ಹೊನ್ನಾಳಿಯ ಪುರಸಭೆ ವತಿಯಿಂದ ಇ-ಖಾತಾ ಅಭಿಯಾನ. ಹೊನ್ನಾಳಿ ಪಟ್ಟಣದ ಪುರಸಭೆ ವತಿಯಿಂದ ಈ ಆಸ್ತಿ ಪಡೆಯಲು ಸಾರ್ವಜನಿಕರಿಗೆ, ಭೂ ಮಾಲೀಕರಿಗೆ ದಿನಾಂಕ ಫೆಬ್ರವರಿ 18/2/2025ರಿಂದ ಮೇ 10/5/2025ರವರೆಗೆ ಇ-ಖಾತಾ ಅಭಿಯಾನ ನಡೆಸುತ್ತಿದ್ದಾರೆ. ಈ ಖಾತಾ ಪಡೆಯಲು ಸರಳ ವಿಧಾನಗಳು: ಭೂ ಮಾಲೀಕರ ಆಸ್ತಿಗೆ ಸಂಬಂಧಿಸಿದ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ 1/9/2024ರ ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರಗಳು, ದಾನಪತ್ರ, ವಿಭಾಗ ಪತ್ರ, ಹಕ್ಕು ಖುಲಾಸೆ ಪತ್ರಗಳು, ಪ್ರಸ್ತುತ ಸಾಲಿನಲ್ಲಿ ಋಣಭಾರ ಪ್ರಮಾಣ ಪತ್ರ, ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ, ಮಾಲೀಕರ ಫೋಟೋ ಮತ್ತು ಸ್ವತ್ತಿನ ಫೋಟೋ, ಮಾಲೀಕರ ಗುರುತಿನ ದಾಖಲೆ ಪ್ರತಿ ಇವುಗಳು ಈ ಆಸ್ತಿ ಪಡೆಯಲು ಸರಳ ವಿಧಾನಗಳಾಗಿವೆ. ಈ ದಾಖಲೆಗಳೊಂದಿಗೆ ಪುರಸಭೆ ಕಚೇರಿಗೆ ಭೇಟಿ ನೀಡಿ ಮಾರ್ಚ್ ತಿಂಗಳಲ್ಲೇ ಈಗಾಗಲೇ ಇರುವ ಕೈಬರಹ ಖಾತೆ, ಈ ಆಸ್ತಿ ಖಾತೆಯನ್ನು ಪಡೆಯಿರಿ ಎಂದು ನಗರದ ಸಾರ್ವಜನಿಕರಿಗೆ ಪುರಸಭೆ ಮುಖ್ಯಾಧಿಕಾರಿ ಟಿ.ಲೀಲಾವತಿ ತಿಳಿಸಿದರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100%ರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO, LJB ಆಸ್ಪತ್ರೆ. Mobile number 9880049093.
ಪುರಸಭಾ ಕಾರ್ಯಾಲಯ ಹೊನ್ನಾಳಿಯಿಂದ ಘನ ಸರ್ಕಾರವು ಬಿ ಖಾತಾ ಆಂದೋಲನ ಮಾಡಿ ನಮ್ಮ ಪುರಸಭೆ ವ್ಯಾಪ್ತಿನಲ್ಲಿರೋ ಎಲ್ಲ ಆಸ್ತಿಗಳನ್ನು ಎ ಖಾತಾ ಅಥವಾ ಬಿ ಖಾತಾ, ಅಂದರೆ ದಾಖಲೆಗಳಿರೋಂಥವು, ಲೇಔಟ್ ಅಪ್ರೂವಲ್ ಆಗಿರೋಂಥವನ್ನ ಎ ಖಾತಾ ಮತ್ತು ಲೇಔಟ್ ಅಪ್ರೂವಲ್ ಆಗದಲ್ಲೇ ಇದ್ದು NA ಆಗಿದ್ದವು ಅಥವಾ NA ಆಗದೇ ಇರೋಂಥವು, ಏನಾದರೂ 5 ಗುಂಟೆ ಒಳಗಿರೋಂಥವನ್ನ ಬಿ ಖಾತಾ ಮಾಡಿರಿ ಅಂತ ಸರ್ಕಾರ ಆದೇಶ ಮಾಡಿದೆ. ಅದರಂತೆ ಸಾರ್ವಜನಿಕರಿಗೆ ಈಗಾಗಲೇ ನಾವು ಪ್ರತಿದಿನ ಆಟೋ ಮೈಕ್ ಮೂಲಕ ಪ್ರಚಾರ ಮಾಡ್ತಾ ಇದ್ದೀವಿ. ಆಮೇಲೆ ಪಾಂಪ್ಲೆಟ್ಸ್ಗಳ್ನು ಹಂಚ್ತಾ ಇದ್ದೀವಿ. ಈ ಥರ ಒಂದು ಈ ಬಿ ಖಾತಾ ಆಂದೋಲನನ ಸಾರ್ವಜನಿಕರೆಲ್ಲರೂ ಸದುಪಯೋಗ ಪಡಿಸ್ಕೊಳ್ರಿ ಅಂತಂದೇಳಿ ನಾನು ಪುರಸಭೆ ಪರವಾಗಿ ತಮ್ಮೆಲ್ಲರ ಹತ್ರನೂ ಕೋರುತ್ತೇನೆ.
ಅದು ಎಷ್ಟು ದಿವಸ ಟೈಮ್ ಇದೆ ಮೇಡಮ್?
ಸರ್, ಇದು 10/5/2025ವರೆಗೂ ಟೈಮ್ ಇದೆ. ಬಟ್ ನಾವು ಸಾರ್ವಜನಿಕರಿಗೆ 5ನೇ ತಿಂಗಳ ತನಕ ಹೇಳ್ತಾ ಇಲ್ಲ, ಈ ತಿಂಗಳೇ ಮಾಡಿಸ್ರಿ, ಈಗಲೇ ಮಾಡಿಸ್ರಿ ಅಂತೇಳಿ ಅವೇರ್ನೆಸ್ ಮಾಡ್ತಾ ಇದ್ದೀವಿ.